Hello all, welcome back to Shreem Tarot. ಇವತ್ತಿನ ರೀಡಿಂಗಲ್ಲಿ 2025 ಜನವರಿ ಮಂತಲ್ಲಿ 15ರಿಂದ 31ರವರೆಗೆ ನಿಮ್ಮ ಲವ್ ಲೈಫ್ ಹೇಗಿರುತ್ತೆ ಅಂತ ನೋಡೋಣ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ನೀವು ನನ್ನ ನಂಬರ್ನ ಸ್ಕ್ರೀನ್ ಮೇಲ್ಗಡೆ ಕೊಟ್ಟಿರ್ತೀನಿ, ಚೆಕ್ ಮಾಡಿ WhatsApp ಮಾಡಿ ನಿಮ್ಮ ರೀಡಿಂಗ್ನ ಬುಕ್ ಮಾಡ್ಕೋಬೋದು. ನಾನಿಲ್ಲಿ 3 ಕ್ರಿಸ್ಟಲ್ ಬ್ರಾಸ್ಲೆಟ್ನ ಇಟ್ಟಿದ್ದೀನಿ. ಫಸ್ಟ್ ಫೈಲ್ಗಾಗಿ ನಾನಿಲ್ಲಿ ಬ್ಲ್ಯಾಕ್ ಕ್ರಿಸ್ಟಲ್ ಬ್ರಾಸ್ಲೆಟ್ನ ಇಟ್ಟಿದ್ದೀನಿ. ಹಾಗೆಯೇ second one tiger eye, third one 7 ಚಕ್ರ ಬ್ರಾಸ್ಲೆಟ್ನ ಇಟ್ಟಿದ್ದೀನಿ. ನಿಮ್ಗೆ ಯಾವುದು ತುಂಬ ಅಟ್ರ್ಯಾಕ್ಟ್ ಆಗ್ತಾಯಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಜನವರಿ 15ರಿಂದ 31ರವರೆಗೆ ನಿಮ್ಮ ಲವ್ ಲೈಫ್ ಹೇಗಿರುತ್ತೆ ಅಂತ ನೋಡೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ರೀಡಿಂಗ್ ಹೇಗನ್ನಿಸ್ತು ಅಂತ ಕಂಪ್ಲೀಟಾಗಿ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ಹಾಗೆಯೇ ನೀವು ಯಾವ ಬ್ರಾಸ್ಲೆಟ್ನ ಚೂಸ್ ಮಾಡಿದ್ರಿ ಅಂತಲೂ ಕೂಡ ಹೇಳ್ಬೋದು, ರೆಸ್ನೇಟ್ ಆಯಿತಾ ಇಲ್ವಾ ಅಂತಲೂ ನೀವು ಹೇಳ್ಬೋದು. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದ್ಸರಿ ನಾನು ಬ್ರಾಸ್ಲೆಟ್ಸ್ನ ಹತ್ತಿರದಿಂದ ತೋರಿಸ್ತೀನಿ. First one pile black crystal bracelet, second one tiger eye bracelet, third one 7 chakra bracelet. ನಿಮ್ಗೆ ಯಾವುದು ತುಂಬ ಅಟ್ರ್ಯಾಕ್ಟ್ ಆಗ್ತಾ ಇದೆ ಅದನ್ನು ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ನೀವು ಮೆಡಿಟೇಟ್ ಮಾಡಿ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಯಾವುದು ನಿಮಗೆ ತುಂಬ ಅಟ್ರ್ಯಾಕ್ಟ್ ಆಗ್ತಾ ಇದೆ ಆ ಒಂದು ಬ್ರಾಸ್ಲೆಟ್ನ ಚೂಸ್ ಮಾಡ್ಕೊಳ್ಳಿ. ನೋಡೋಣ ನಿಮ್ಮ ಒಂದು ಲವ್ ಲೈಫ್ ಜನವರಿ 15ರಿಂದ 31ರವರೆಗೆ ಹೇಗಿರುತ್ತೆ ಅಂತ. ಫಸ್ಟ್ ಫೈಲ್ ಬ್ಲ್ಯಾಕ್ ಕ್ರಿಸ್ಟಲ್ ಬ್ರಾಸ್ಲೆಟ್ನ ಯಾರೆಲ್ಲ ಚೂಸ್ ಮಾಡಿದ್ದೀರಾ, ನಿಮ್ಮ ಲವ್ ಲೈಫ್ ಜನವರಿ 15ರಿಂದ 31ರವರೆಗೆ ಹೇಗಿರುತ್ತೆ ಅಂತ ನೋಡೋಣ. ನಿಮ್ಮ ಲವ್ ಲೈಫ್ಗಾಗಿ ಏಸ್ ಆಫ್ ಸೋರ್ಡ್ಸ್ ಬಂದಿದೆ. ನಿಮ್ಮ ಪರ್ಸನ್ ಜೊತೆ ಕಮ್ಯುನಿಕೇಷನ್ ಚೆನ್ನಾಗಿರಲಿಲ್ಲ ಅಂದರೆ ಈ ಒಂದು ಜನವರಿ 15ರಿಂದ 31 ಒಳಗಡೆ ಕಮ್ಯುನಿಕೇಷನ್ ತುಂಬ ಚೆನ್ನಾಗಾಗ್ತಾಯಿದೆ. ನೀವು ಏನೋ ಒಂದು ಸ್ಟ್ರಾಂಗ್ ಡಿಸಿಷನ್ ತೊಗೋತಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಹಾಗೆಯೇ ಕೆಲವ್ರ ಲೈಫಲ್ಲಿ ನ್ಯೂ ಪರ್ಸನ್ ಬರ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಈ ಒಂದು ಪರ್ಸನ್ ನಿಮಗೆ ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಕೊಡ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗೆಯೇ ವಿತಿನ್ ಅ ವೀಕಲ್ಲಿ ನಿಮ್ಮ ಲವ್ ಲೈಫಲ್ಲಿ ಒಂದು ಪಾಸಿಟಿವ್ ಚೇಂಜಸ್ನ ನೀವು ನೋಡ್ಬೋದು. ಹಾಗೆಯೇ ಇಲ್ಲಿ ಕೆಲವೊಬ್ಬರಿಗೆ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಆಗೋಂಥ ಚಾನ್ಸಸ್ ಇದೆ. ಹಾಗೆಯೇ ಕೆಲವೊಬ್ಬರಿಗೆ ಕಾಲ್ ಮಾಡ್ತಾ ಇರಲಿಲ್ಲ ಅಂದರೆ ಕಾಲ್ ಕೂಡ ಬರುತ್ತೆ, ಮೆಸೇಜಸ್ ಕೂಡ ಬರುತ್ತೆ ಅಂತ ಹೇಳ್ಬೋದು. ನಿಮ್ಮ ಲವ್ ಲೈಫಲ್ಲಿ ಪಾಸಿಟಿವ್ ಚೇಂಜಸ್ ಬರ್ತಾ ಇದೆ. ಹಾಗೆಯೇ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆಯೇ ನಿಮ್ಮ ಲೈಫಲ್ಲಿ ಏನಾದರೂ ಜಗಳ ನಡೀತಾ ಇದೆ ಅಥವಾ ಸರಿಯಾಗಿ ಮಾತಾಡ್ತಾ ಇಲ್ಲ, ಸಮಸ್ಯೆಗಳಿದೆ ಅಂತ ಅನಿಸಿದರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇದೆ ಅಂದರೆ ಕ್ಲಿಯರಾಗಿ ಇಬ್ಬರು ಕೂಡ ಕುತ್ಕೊಂಡು ಮಾತಾಡಿಕೊಂಡು ಕ್ಲಿಯರ್ ಕಮ್ಯುನಿಕೇಷನ್ ಮಾಡಿ ಅಂತ ಇಲ್ಲಿ ಎನರ್ಜಿ ಸಿಗ್ತಾ ಇದೆ. ಒಂದು ಕ್ಲಿಯರ್ ಕಮ್ಯುನಿಕೇಷನ್ ಇದ್ದರೆ ಈ ಒಂದು ಜನವರಿ 15ರಿಂದ 31ರಲ್ಲಿ ನಿಮ್ಮ ಲವ್ ಲೈಫ್ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಪಾಸಿಟಿವ್ ಚೇಂಜಸ್ ಕೂಡ ಆಗ್ತಾ ಇದೆ. ಆನೆಸ್ಟ್ ಅಥವಾ ಕ್ಲಿಯರ್ ಕಮ್ಯುನಿಕೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಒಂದು ಲವ್ ಲೈಫಲ್ಲಿ. ಈ ಒಂದು ಜನವರಿ 15ರಿಂದ 31ವರೆಗೂ ನಿಮ್ಮ ಲೈಫಲ್ಲಿ ತುಂಬ ಪಾಸಿಟಿವ್ ಚೇಂಜಸ್ ಆಗುತ್ತೆ ಅಂತಲೂ ಹೇಳ್ಬೋದು. ಇದಿಷ್ಟು ನಿಮ್ಮ ಲವ್ ಲೈಫ್ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆಯೇ ವಿಡಿಯೋನ ಲೈಕ್ ಮಾಡಿ. ಇವಾಗ ನೆಕ್ಸ್ಟ್ ಫೈಲ್ ಟೈಗರ್ I ಕ್ರಿಸ್ಟಲ್ನ ಯಾರೆಲ್ಲ ಚೂಸ್ ಮಾಡಿದ್ದೀರಾ, ನಿಮ್ಮ ಲವ್ ಲೈಫ್ ಜನವರಿ 15ರಿಂದ 31ರವರೆಗೆ ಹೇಗಿರುತ್ತೆ? The chariot ಬಂದಿದೆ. ಜನವರಿ 15ರಿಂದ 31ರವರೆಗೆ ನಿಮ್ಮ ಲವ್ ಲೈಫಲ್ಲಿ ತುಂಬ ಜನ ಇಲ್ಲಿ ಟ್ರಾವೆಲ್ ಮಾಡ್ತೀರಾ ಅಂತ ಅನ್ನಿಸ್ತಾ ಇದೆ. ತುಂಬ ಜನ ಇಲ್ಲಿ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು. ಸೊ ನೀವು ಅಥವಾ ನಿಮ್ಮ ಪರ್ಸನ್ ನಿಮ್ಮನ್ನು ನೋಡೋಕ್ಕೆ ಬರ್ಬೋದು ಅಥವಾ ನೀವು ಅವ್ರನ್ನ ನೋಡೋಕ್ಕೆ ಹೋಗ್ಬೋದು ಅಂತ ಅನ್ನಿಸ್ತಾ ಇದೆ. ತುಂಬ ಜನ ಮೀಟ್ ಮಾಡ್ತಾ ಇದ್ದೀರಾ, ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ ಮೀಟ್ ಆಗೋದಕ್ಕೆ ಅಂತ. ಇನ್ನು ಕೆಲವರಿಗೆ ನೀವೇನಾದರೂ ನಿಮ್ಮ ಪರ್ಸನ್ ಜೊತೆ ಜಾಸ್ತಿ ಮಾತಾಡ್ತಾ ಇರಲಿಲ್ಲ, ನಿಮ್ಮಿಬ್ಬರ ಮಧ್ಯೆ ಕಮ್ಯುನಿಕೇಷನ್ ಇರಲಿಲ್ಲ ಅಂದರೆ, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇದ್ದೀರಾ ಅಂದರೆ ಈ ಒಂದು ಮಂತಲ್ಲಿ ನಿಮ್ಮ ಪರ್ಸನ್ ವಾಪಸ್ ಬರೋ ಚಾನ್ಸಸ್ ಇದೆ. ಆ್ಯಂಡ್ ನಿಮ್ಮ ಲವ್ ಲೈಫಲ್ಲಿ ಬ್ಯಾಲೆನ್ಸ್ಡ್ ಆಗಿರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಈ ಒಂದು ಬಾಂಡ್ ಏನಿದೆ ನೋಡಿ, ಇನ್ನೂ ಸ್ಟ್ರಾಂಗ್ ಆಗೋದಕ್ಕೆ ಆ್ಯಕ್ಷನ್ ತೊಗೋತಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಏನೋ ಒಂದು ಆ್ಯಕ್ಷನ್ ತೊಗೋತಾ ಇದ್ದೀರಾ ನಿಮ್ಮ ಒಂದು ಲವ್ ಲೈಫ್ನ ಬಾಂಡ್ನ ಇನ್ನೂ ಸ್ಟ್ರಾಂಗ್ ಮಾಡ್ಕೊಳ್ಳೋದಕ್ಕೆ ಅಂತ ಅನ್ನಿಸ್ತಾ ಇದೆ. ಹಾಗೆಯೇ ಕೆಲವು ಚಾಲೆಂಜಸ್ ನಿಮ್ಮ ಲವ್ ಲೈಫಲ್ಲಿ ಬರ್ಬೋದು. ಅದನ್ನು ನೀವು ನಿಮ್ಮ ಇಂಟ್ಯೂಷನ್ನ ಯೂಸ್ ಮಾಡಿ ಸರಿ ತಪ್ಪು ಯಾವುದು ಅಂತ ಅನಲೈಸ್ ಮಾಡಿ ನೀವು ನಿಮ್ಮ ಸಮಸ್ಯೆನ ಪರಿಹಾರ ಮಾಡ್ಕೊಳ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ ನಿಮ್ಮ ಲವ್ ಲೈಫಲ್ಲಿ. ಇದಿಷ್ಟು ನಿಮ್ಮ ಲವ್ ಲೈಫ್ಗಾಗಿ ರೀಡಿಂಗ್. ಈ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ರೀಡಿಂಗ್ ಅಂತ. ಇವಾಗ ಮೂರನೇ ಫೈಲ್, ಲಾಸ್ಟ್ ಫೈಲ್, 7 ಚಕ್ರ ಬ್ರಾಸ್ಲೆಟ್ನ ಯಾರೆಲ್ಲ ಚೂಸ್ ಮಾಡಿದ್ದೀರಾ, ಜನವರಿ 15ರಿಂದ 31ರವರೆಗೆ ನಿಮ್ಮ ಲವ್ ಲೈಫ್ ಹೇಗಿರುತ್ತೆ ಅಂತ ನೋಡೋಣ. ನಿಮ್ಮ ಲವ್ ಲೈಫ್ಗಾಗಿ ಫೈವ್ ಆಫ್ ಪೆಂಟಿಕಲ್ ಬಂದಿದೆ. ಜನವರಿ 15ರಿಂದ 31ರಲ್ಲಿ ನಿಮ್ಮ ಒಂದು ಲವ್ ಲೈಫಲ್ಲಿ ಸಪ್ರೇಷನ್ ಆಗೋ ಚಾನ್ಸಸ್ ಇದೆ. ಫ್ಯಾಮ್ಲಿಯಿಂತ್ರ, ಮನಿಯಿಂತ್ರ ಅಥವಾ ಹೆಲ್ತಿಂತ್ರ ಏನೋ ಇಶ್ಯೂ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ. ಸಮ್ ನೆಗೆಟಿವಿಟಿ ಈ ಒಂದು ಡೇಸಲ್ಲಿ ಹೊರಗಡೆ ಬರೋವಂಥ ಚಾನ್ಸಸ್ ಇದೆ. ತುಂಬ ಟಯರ್ಡ್ನೆಸ್ ತೋರಿಸ್ತಾ ಇದೆ. ಹಾಗೆಯೇ ಏನೋ ಒಂದು ರಿಯಾಲಿಟಿ ಹೊರಗೆ ಬರ್ತಾ ಇದೆ. ನಿಮ್ಮ ಲವ್ ಲೈಫಲ್ಲಿ ಏನೋ ವಿಷಯ ಗೊತ್ತಾಗ್ತದೆ ಅಂತ ಅನ್ನಿಸ್ತಾ ಇದೆ. ತುಂಬ ಟೈಮಿಂತ್ರ ಹಿಡನ್ ಇರೋ ವಿಷಯ ಗೊತ್ತಾಗ್ತಾ ಇದೆ. ಆ ಒಂದು ಎನರ್ಜಿಯಿಂತ್ರ ನೀವು ಹರ್ಟ್ ಆಗ್ಬೋದು. ಹಾಗೆಯೇ ಮೂವ್ ಆನ್ ಆಗೋ ನಿರ್ಧಾರ ಕೂಡ ತೊಗೋಬೋದು. ಮೇ ಬಿ ಈ ಒಂದು ಸಂಬಂಧ ನಿಮಗೆ ಅಷ್ಟು ಸರಿ ಇರಲಿಲ್ಲ ಅಂತ ಅನಿಸುತ್ತೆ, ಸರಿನೂ ಅಲ್ಲ ಅಂತ ಅನಿಸುತ್ತೆ. ಹಾಗೆಯೇ ನೀವೇನಾದರೂ ಇನ್ನೂ ಒನ್ ಸೈಡ್ ಲವಲ್ಲಿದ್ರಿ, ಒನ್ ಸೈಡೆಡ್ ಲವ್ ಮಾಡ್ತಿದ್ದೀರಾ ಅಂತ ಅನಿಸಿದರೆ ಇವಾಗಲೇ ನೀವು ಮೂವ್ ಆನ್ ಆಗೋದು ಬೆಟರ್ ಅಂತ ಅನಿಸುತ್ತೆ. ಹಾಗೆಯೇ ಮೇ ಬಿ ನಿಮ್ಮಿಬ್ಬರ ಮಧ್ಯೆ ಏನಾದರೂ ಮನಿ ಇಶ್ಯೂಸ್ ಇತ್ತು ಅಂತ ಅನಿಸ್ತಾ ಇದೆ. ಹಾಗೆಯೇ ನೀವು ಅವ್ರಿಗೇನಾದರೂ ಹೆಲ್ಪ್ ಮಾಡಿರ್ಬೋದು ಮನಿ ವಿಷಯದಲ್ಲಿ, ಅವ್ರು ನಿಮ್ಗೆ ಚೀಟ್ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗೆಯೇ ಇಲ್ಲಿ ಸ್ವಲ್ಪ ಚೀಟಿಂಗ್ ಎನರ್ಜಿನೂ ಕಾಣಿಸ್ತಾ ಇದೆ ನನಗಿಲ್ಲಿ, ಚೀಟಿಂಗ್ ಎನರ್ಜಿ ಸಿಗ್ತಾ ಇದೆ. ಮೂವ್ ಆನ್ ಆಗಬೇಕು ಅಂತ ಕೆಲವೊಬ್ಬರು ಥಿಂಕ್ ಮಾಡ್ತಾ ಇದ್ದೀರಾ. ಈ ಒಂದು 15 to 31 ಒಳಗಡೆ ಮೂವ್ ಆನ್ ಎನರ್ಜಿ ತುಂಬ ಕಾಣಿಸ್ತಾ ಇದೆ. ಹಾಗೆಯೇ ಇಲ್ಲಿ ಕೆಲವರು ತುಂಬ ಒಂದು ಪಾಸ್ಟ್ ಲವ್ ಲೈಫ್ ಬಗ್ಗೆನೇ ತಲೆ ಕೆಡಿಸ್ಕೊಂಡು ಸ್ಟಕ್ ಆಗಿದ್ದರೆ ಈ ಒಂದು ಜನವರಿ 15ರಿಂದ 31ರಲ್ಲಿ ನೀವು ಮೂವ್ ಆನ್ ಆಗ್ತೀರಾ ಅಂತ ಹೇಳ್ಬೋದು. ಹಾಗೆಯೇ ಇಲ್ಲಿ ನಿಮಗೆ ಅಥವಾ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಏನಾದರೂ ನಡೀತಾ ಇದ್ದರೆ ಒಬ್ರನ್ನೊಬ್ರು ಕೇರ್ ಮಾಡೋದು ಬೆಟರ್. ಹಾಗೆಯೇ ಇಲ್ಲಿ ಮನಿ ಇಶ್ಯೂಸ್ ಇದೆ ಅಂತ ಅನ್ನಿಸ್ತಾ ಇದೆ, ಇಲ್ಲಿ ಹೆಲ್ತ್ ಇಶ್ಯೂಸ್ ಕೂಡ ಕಾಣಿಸ್ತಾ ಇದೆ. ಇಬ್ರದ್ದು ಬಾಂಡ್ ಚೆನ್ನಾಗಾಗಬೇಕು ಅಂದರೆ ಇಬ್ರಿಗೂ ಕೇರ್ ಇರಬೇಕು. ಆ ಒಂದು ಕೇರನ್ನು ನಿಮ್ಮ ಲೈಫಲ್ಲಿ ತೊಗೊಂಡು ಬನ್ನಿ ಅಂತ ಹೇಳ್ತೀನಿ. ಇದಿಷ್ಟು ನಿಮ್ಮ ಒಂದು ಜನವರಿ 15ರಿಂದ 31ರವರೆಗೆ ಲವ್ ಲೈಫ್ ರೀಡಿಂಗ್ ಆಗಿರುತ್ತೆ. ಇದು ಒಂದು ಜನರಲ್ ರೀಡಿಂಗ್, ಸೊ ನಿಮಗೆ ರೆಸ್ನೇಟ್ ಆದರೆ ಮಾತ್ರ ತೊಗೊಳ್ಳಿ. ಹಾಗೆಯೇ ಈ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ಸ್ ಬೇಕು ಅಂದರೆ ಸ್ಕ್ರೀನ್ ಮೇಲ್ಗಡೆ ನನ್ನ ನಂಬರ್ನ ಕೊಟ್ಟಿರ್ತೀನಿ, ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ ಪೇ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೋಬೋದು. ಈ ರೀಡಿಂಗ್ ಹೇಗೆ ಅನ್ನಿಸ್ತು, ಹಾಗೆಯೇ ಯಾವ ಒಂದು ಬ್ರಾಸ್ಲೆಟ್ನ ಸೆಲೆಕ್ಟ್ ಮಾಡಿದ್ರಿ ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಹಾಗೆಯೇ ನನ್ನ ನೆಕ್ಸ್ಟ್ ವೀಡಿಯೋ ಜನವರಿ 15ರಿಂದ 31ವರೆಗೂ ನಿಮ್ಮ ಕರಿಯರ್ ಲೈಫ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ಆ ಒಂದು ವಿಡಿಯೋ ಬೇಕು ಅಂತ ಅನಿಸಿದರೆ, ಇದೇ ಥರ ನಿಮಗೆ ರೀಡಿಂಗ್ಸ್ ಬೇಕು ಅಂತ ಅನಿಸಿದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಬೋದು. ಹಾಗೆಯೇ ಯಾರೆಲ್ಲ ಕಮೆಂಟ್ಸ್ ಮಾಡ್ತಾಯಿದ್ದೀರಾ, ಲೈಕ್ಸ್ ಮಾಡ್ತಾಯಿದ್ದೀರಾ, thank you, thank you, thank you so much. ತುಂಬ ಚೆನ್ನಾಗಿ ಪಾಸಿಟಿವ್ ಎನರ್ಜಿನ ಕೊಡ್ತಿದ್ದೀರಾ ಲಾಸ್ಟ್ ವೀಡಿಯೋಗೂ ಕೂಡ. ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, thank you, thank you, thank you so much everyone. Thank you.